ಸ್ವಾತಂತ್ರ್ಯ ಹೋರಾಟಗಾರರಿಂದಿಂದು ತುಮಕೂರು ನಗರದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಮಹೋತ್ಸವ. ತುಮಕೂರು, ಕರ್ನಾಟಕ ರಾಜ್ಯ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಉತ್ತರಾಧಿಕಾರಿಗಳ ಸಂಘ, ಹಾವೇರಿ ಜಿಲ್ಲೆ, ತುಮಕೂರು ಜಿಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಉತ್ತರಾಧಿಕಾರಿಗಳ ಸಂಘ ತುಮಕೂರು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಖ್ಯ ಶಾಖೆ ಅಶೋಕ ರಸ್ತೆ ತುಮಕೂರು ಹಾಗೂ ಹಾಲಪ್ಪ ಪ್ರತಿಷ್ಠಾನ ತುಮಕೂರು ವತಿಯಿಂದ ಬಾಳನಟ್ಟೆಯಲ್ಲಿರುವ ವೀರಸೌಧದಲ್ಲಿ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷರಿಂದ ಹತ್ತು ಹದಿನೈದುವರೆಗೆ ಸ್ವಾತಂತ್ರ್ಯ ಚೌಕದಲ್ಲಿ ಧ್ವಜಾರೋಹಣ, ಧ್ವಜವಂದನೆ, ರಾಷ್ಟ್ರಗೀತೆಗಳ ಗಾಯನ ನಡೆಯಿತು. ಅಲ್ಲದೆ ಶಾಲಾ ಮಕ್ಕಳಿಂದ ಸ್ವಾತಂತ್ರ್ಯ ಚೌಕ ವೀಕ್ಷಣೆ, ಮುಂಬತ್ತಿ ಬೆಳಗಿಸಿ ಹುತಾತ್ಮ ಸ್ವಾತಂತ್ರ್ಯ ಯೋಧರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಇತಿಹಾಸಕಾರರಾದ ಪ್ರೊಫೆಸರ್ ಕೆ. ಪುಟ್ಟರಂಗಪ್ಪ ಅವರು ರಚಿಸಿರುವ ಸ್ವಾತಂತ್ರ್ಯ ಚಳವಳಿಯಲ್ಲಿ ತುಮಕೂರಿನ ಹುತಾತ್ಮರು ಎಂಬ ಕಿರು ಹೊತ್ತಿಗೆ ಬಿಡುಗಡೆಯನ್ನು ಎಸ್ಬಿಐನ ಅಧಿಕಾರಿಗಳು ಬಿಡುಗಡೆ ಮಾಡಿದರು. ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದ ಬಳಿ ಇರುವ ವೀರಸೌಧದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮವನ್ನು ಹಾಲಪ್ಪ ಪ್ರತಿಷ್ಠಾನ ಅಧ್ಯಕ್ಷ ಮುರುಳೀಧರ ಹಾಲಪ್ಪ ಉದ್ಘಾಟಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಜಿಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರ ಸಂಘದ ಉಪಾಧ್ಯಕ್ಷರಾದ ಪಟ್ಟರಂಗಪ್ಪ ನುಡಿದರು. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ಸಂಘದ ಮಾಜಿ ಅಧ್ಯಕ್ಷರಾದ ಟಿಆರ್ ರೇವಣ್ಣ, ಬೆಳಗಾವಿ ಸಂಘದ ಅಧ್ಯಕ್ಷರಾದ ರಾಜೇಂದ್ರ ಕಲಘಟಗಿ, ಭೀಮಪ್ಪ, ಎಸ್ಬಿಐ ವಲಯ ವ್ಯವಸ್ಥಾಪಕರಾದ ಟಿಕೆ ಸುರೇಂದ್ರ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಂಗವಾಗಿ ತುಮಕೂರು ನಗರದ ಶಾಲಾ ಕಾಲೇಜು ಮಕ್ಕಳಿಗೆ ಏರ್ಪಡಿಸಿದ್ದ ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ದೇಶಭಕ್ತಿ ಗೀತೆ ಗಾಯನದಲ್ಲಿ ಪಾಲ್ಗೊಂಡು ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವರದಿ ಎಎನ್ ಪೀರ್, ತುಮಕೂರು.
ನನಗೆಷ್ಟು ಆಸ್ತಿ ಮಾಡಿಟ್ಟಿದೀಯಾ, ಎಷ್ಟು ಸೈಟ್ಗಳು ಮಾಡಿಟ್ಟಿದೀಯಾ, ಏನ್ ವ್ಯಾಪಾರ ವಹಿವಾಟು ನನಗೆ ಮಾಡೋದಕ್ಕೆ ನೀನು ತಯಾರು ಮಾಡಿಟ್ಟಿದ್ಯಾ ಅಂತ ಕೇಳ್ತೀವಿ. ನೀವುಗಳೆಲ್ಲ ಇದೀರಲ್ಲ, ಎಷ್ಟು ಹೆಮ್ಮೆ ಅಲ್ವಾ ನಿಮಗೆ? ನಿಮ್ ತಂದೆ ಆಗ್ಲಿ, ನಿಮ್ಮ ಅಜ್ಜ ಆಗ್ಲಿ, ನಿಮ್ಗೇನು ಆಸ್ತಿ ಮಾಡಲಿಲ್ಲ, ಆದ್ರೆ ಕೋಟಿ ಕೋಟಿ ನಮ್ಮ ಭಾರತೀಯರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಂತ ಪುಣ್ಯಾತ್ಮರ ಕುಟುಂಬದವರು ತಾವುಗಳೆಲ್ಲ ಇಲ್ಲಿ ಬಂದಿದ್ದೀರಿ. ಸರ್ವಸ್ವವನ್ನ ಭಾರತದ ಹೋರಾಟಕ್ಕೆ, ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಮುಡುಪಾಗಿಟ್ಟಂತ ಕುಟುಂಬಸ್ಥರುಗಳು ತಾವುಗಳೆಲ್ಲರೂ ಬಂದಿದ್ದೀರಾ. ಇವತ್ತು ನಮ್ಮ ಸರ್ಕಾರ ಹಲವಾರು ಪ್ರಯೋಜನಗಳನ್ನ ನಿಮಗೆ ಕೊಟ್ಟಿದ್ರು ಸಹಿತ ನಿಮ್ಮಂತ ತ್ಯಾಗ ಜೀವಿಗಳಿಗೆ ಅದು ಏನೇನೂ ಅಲ್ಲ. ಈ ಕಟ್ಟಡ ನೋಡಿದ್ರೆ ಎಷ್ಟು ಶಿಥಿಲ ಆಗಿದೆ. ಇನ್ನ ನಾವು ಸ್ಕೂಲಲ್ಲಿ ನಾವೆಲ್ಲ ಹೆಚ್ಚು ಕಮ್ಮಿ ಓದಿರೋದೆಲ್ಲ ಸರ್ಕಾರಿ ಶಾಲೆ, ಕನ್ನಡ ಮಾಧ್ಯಮಗಳಲ್ಲಿ. ನಾವು ಸ್ಕೂಲ್ಗಳಲ್ಲಿ ಹಿಂಗೆ ಇರೋ ಭೂಪಟಗಳು, ಮ್ಯಾಪ್ಗಳೆಲ್ಲ ಇದೇ ತರನೇ ಗೋಡೆಗೆ ಹಾಕಿರೋವು. ಈಗ ಲೇಟೆಸ್ಟ್ ಎಂತೆಂತ ಟೆಕ್ನಾಲಜಿಗಳು ಬಂದಿದಾವೆ, ಬಿಲ್ಡಿಂಗ್ ಯಾವ ತರ ಆಗ್ಬೇಕು, ಇದನ್ನೆಲ್ಲ ಹೇಗೂ ನಮ್ಮೆಲ್ಲರಿಗೂ ಪೋಷಕರ ತರ ಶ್ರೀಮತಿ ಆಶಾ ಪ್ರಸನ್ನ ಕುಮಾರ್ ಮೇಡಮ್ ಅವರು ಇದ್ದಾರೆ. ನೀವು ಒಂದ್ ಸ್ವಲ್ಪ ಜವಾಬ್ದಾರಿ ತಗೊಂಡ್ರೆ ಈ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅವರ ಕುಟುಂಬದವರ ಸಂಘದವರ ಜೊತೆ ಕೈ ಜೋಡಿಸಿದ್ರೆ ಈ ಕಟ್ಟಡ ಸುಸಜ್ಜಿತವಾಗಿ ತಯಾರಾಗ್ತದೆ. ನಾವು ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ಮಾಡಬಹುದು. ಹಾಗೆ ನಿಮ್ಮಗಳ ಜೊತೆ ಜಿಲ್ಲಾಡಳಿತ ಇರುತ್ತೆ, ಸರ್ಕಾರ ಸಹಿತ ಯಾವತ್ತೂ ನಿಮ್ಗಳ ಜೊತೆ ಇರುತ್ತೆ. ಪ್ರತಿಯೊಬ್ಬರು ನಮ್ಮ ದೇಶದಲ್ಲಿರುವಂತವರು ನಿಮ್ಮೂರಿಗೆ ಋಣಿಯಾಗಿರ್ತಕ್ಕಂಥವ್ರು. ಹಾಗೇನೆ ಐವತ್ತು ವರ್ಷ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಇದ್ದಾಗ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ತಾಮ್ರದ ಪದಕ ಕೊಟ್ಟವಾಗ, ಕಾಪರ್ ಪ್ಲಾಕ್ ಇದ್ದವಾಗ, ಈಗ ಎಪ್ಪತ್ತೈದು ವರ್ಷ ಮುಗೀತು. ನೀವುಗಳು ಸಹಿತ ಒಂದು ಸಣ್ಣ ವಾಯ್ಸ್ ಮಾಡಬೇಕು. ಅದ್ ತಕ್ಕನಾಗೆ ನಿಮ್ಗಳಿಗೂ ಒಂದು ಬಂಗಾರದ ಒಂದು ಪದಕ ಭಾರತ ಸರ್ಕಾರದ ವತಿಯಿಂದ ಕೊಟ್ಟು, ಜೊತೆಗೆ ಈಗೇನು ಮಾಶಾಸನ ಕೊಡ್ತಾ ಇದಾರಲ್ಲ, ಈಗಿನ ಕಾಲಘಟ್ಟದಲ್ಲಿ ಅದು ಏನೇನೂ ಅಲ್ಲ. ನಿಮ್ಮ ಹಿಂದಿನವರು, ನಿಮ್ಮ ಹಿರೀಕರು ಮಾಡಿರ್ತಕ್ಕಂಥ ಆ ತ್ಯಾಗ ಹಾಗೂ ಸೇವೆಗೆ ನಾವು ಯಾರು ಬಲಿ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸರ್ಕಾರ ಇದ್ರ ಕಡೆ ಗಮನ ಹರಿಸಿ, ಹೇಗೆ ಯುದ್ಧ ಭೂಮಿಯಲ್ಲಿ ಹುತಾತ್ಮರಾಗ್ತಾರೆ, ವೀರಮರಣ ಆಗ್ತಾರೆ, ಅವ್ರಿಗೆ ಏನೇನು ಸೌಲಭ್ಯಗಳು ನೀವು ಕೊಡ್ತಾ ಇದ್ದೀರಾ ಸೈನಿಕರಿಗೆ, ಅದೇ ಸೌಲಭ್ಯಗಳನ್ನ ಈಗ ಕುಟುಂಬಸ್ಥರುಗಳು ಸಹಿತ ಪ್ರತಿಯೊಂದು ಕುಟುಂಬದ ಒಂದೊಂದು ಸಣ್ಣ ಸಣ್ಣ ಭೂಮಿ, ಪ್ರತಿಯೊಂದು ಆಸ್ತಿ ಪಾಸ್ತಿಗಳನ್ನ ಭಾರತ ದೇಶಕ್ಕೆ ಮುಡುಪಾಗಿಟ್ಟಂತ ನಿಮ್ಮ ಕುಟುಂಬದವರಿಗೆ ಸರ್ಕಾರ ಈಗಲೂ ಸಹಿತ ಗುರುತಿಸಿ ಕೊಟ್ರೆ ನಿಮ್ಗೆಲ್ರಿಗೂ ಒಂದು ಹೆಮ್ಮೆ. ಹೌದು, ನಮ್ಮಪ್ಪ ಇದನ್ನ ತ್ಯಾಗ ಮಾಡಿದ್ದ, ನಮ್ಮ ಅಜ್ಜ ಸಂಪಾದನೆ ಮಾಡಿದ್ದ ಪ್ರತಿಫಲ ನಮ್ಗೆ ಸಿಗ್ತಾ ಇದೆ ಅಂತೇಳಿ ನೀವು ಹೆಮ್ಮೆಯಿಂದ ಹೇಳ್ಕೋಬಹುದು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಈ ಕಟ್ಟಡವನ್ನು ಸುಸಜ್ಜಿತವಾಗಿ ಮಾಡುವಂಥದ್ದು. ಹಾಗೇನೆ ಈಗ ನಾವು ಪ್ರಾರಂಭ ಮಾಡಿದ್ವಲ್ಲ ನಮ್ಮ ನಡಿಗೆಯನ್ನ, ಸ್ವಾತಂತ್ರ್ಯ ಚೌಕ, ಫ್ರೀಡಮ್ ಸರ್ಕಲ್ ನ ಅಭಿವೃದ್ಧಿ ಪಡಿಸಬೇಕು. ಅಲ್ಲಿ ಯಾವುದೇ ತರದ ಖಾಸಗಿ ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟ್ಗಳಿಗೆ ಆಸ್ಪದ ಕೊಡದಲ್ಲೇ ಅಲ್ಲಿ ಏನಾದರೂ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತ ಫಲಕನಲ್ಲಿ ಅಳವಡಿಸಬೇಕು ಅಂತೇಳಿ ಸರ್ಕಾರವನ್ನ ನಾವು ಒತ್ತಾಯ ಮಾಡಿ, ಇಂಥ ಅದ್ಭುತವಾದಂತ ಕಾರ್ಯಕ್ರಮಕ್ಕೆ ನಾವುಗಳೆಲ್ಲರೂ ಸಾಕ್ಷಿದಾರರಾಗ್ತಾ ಇದ್ದೀವಿ. ಇಷ್ಟು ವ್ಯವಸ್ಥಿತವಾಗಿ ಈ ಚಟುವಟಿಕೆಯನ್ನ ನಿರ್ವಹಣೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಆಯೋಜಕರಿಗೂ ನನ್ನ ಅನಂತ ವಂದನೆಗಳನ್ನು ಅರ್ಪಿಸಿ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.